ಆ ರೈತನಿಗೆ ಸರ್ಕಾರನೇ ಸಾಲನೂ ಕೊಡ್ತಾರೆ, ಸರ್ಕಾರದಿಂದಲೇ ಬಿತ್ತನೆ ಬೀಜ ಕೊಡ್ತಾರೆ, ಗೊಬ್ಬರ ಕೊಡ್ತಾರೆ, ಪೆಸ್ಟಿಸೈಡ್ಸ್ ಕೊಡ್ತಾರೆ, ಎಲ್ಲ ಮತ್ತೆ ಸರ್ಕಾರನೇ ವಾಪಸ್ ತೆಗೆದುಕೊಳ್ತಾರೆ. ಮಲೇಷ್ಯಾದಂಥ ದೇಶದಲ್ಲಿ, ಇವತ್ತು ನಮ್ಮ ದೇಶದಲ್ಲಿ, ಇವತ್ತು ಇಡೀ ಇಡೀ ಭಾರತ ದೇಶದಲ್ಲಿ ಈ ವ್ಯವಸ್ಥೆಯನ್ನ ತರದೇ ಹೋದ್ರೆ ಅಲ್ಲಿವರೆಗೂ ಕೂಡ ರೈತನ ಬದುಕು ಹಸನಾಗೋದಿಲ್ಲ. ಅದರ ಬಗ್ಗೆ ನಾವು ಎಲ್ಲ ಕೂಡ ಆಲೋಚನೆ ಮಾಡ್ಬೇಕಾಗ್ತದೆ, ಅದ್ರ ಬಗ್ಗೆ ಚಿಂತನೆಗಳು ಮಾಡ್ಬೇಕಾಗ್ತದೆ ಮಾಡ್ಬೇಕಾಗ್ತದೆ. ಆವಾಗ ಏನಾದ್ರೂ ಸರ್ಕಾರಗಳು ಎಚ್ಚೆತ್ಕೊಂಡು, ಇವಾಗ ಗೊತ್ತಾಗ್ತದೆ, ಒಂದು ಬೆಳೆ ತೆಗಿಬೇಕು ಅಂದ್ರೆ ಒಂದು ಆಲೂಗಡ್ಡೆ ಬೆಳೆ ಇರ್ಬೋದು, ಟೊಮೊಟೊ ಬೆಳೆ ಇರ್ಬೋದು, ಹೂಕೋಸು ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಭತ್ತ ಇರ್ಬೋದು. ಒಂದು ಬೆಳೆ ಬೆಳಿಬೇಕಾದ್ರೆ ಒಂದು ಎಕರೆಗೆ ಎಷ್ಟು ಖರ್ಚಾಗ್ತದೆ ಅಂತ ಗೊತ್ತಾಗ್ತದೆ, ಅದ್ರ ಮೇಲೆ ಎಷ್ಟು ಪರ್ಸೆಂಟ್ ಲಾಭ ಇಡಬೇಕು, ಅಷ್ಟನ್ನ ಸರ್ಕಾರಗಳು ನಿಗದಿ ಮಾಡಿದ್ರೆ ಇವತ್ತು ರೈತ ಬದುಕೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮೇಡಮ್ ಹೇಳ್ತಾ ಇದ್ರು, ಬಂದ್ ಮಾಡಿದ್ರೆ ನಾವ್ ಯಾರು ಕೂಡ ನಾವು ಒಡವೆ ಕೊಂಡ್ಕೊಳಕ್ ಹೋಗಲ್ಲ, ಬಟ್ಟೆ ಕೊಂಡ್ಕೊಳಕ್ ಹೋಗಲ್ಲ, ಇನ್ನೊಂದ್ ಮಾಡಕ್ ಹೋಗಲ್ಲ. ಫಸ್ಟ್ ನಾವೇನ್ ಮಾಡ್ತೀವಿ, ಅಂಗಡಿಗೆ ಹೋಗ್ತೀವಿ, ದಿನಸಿ ಅಂಗಡಿಗೆ, ನಾಳೆಗೆ ಏನೇನ್ ಬೇಕು ಅಂತೇಳಿ ದಿನಸಿ ತೆಗೆದುಕೊಂಡು ಬಂದು ಇಟ್ಕೊಳ್ತೀವಿ ಅಂತ. ಅದೆಲ್ಲ ನಮ್ಗೆ ಅನುಭವನೂ ಆಗಿದೆ. ಕರೋನಾ ಸಂದರ್ಭದಲ್ಲಿ ಲಾಕ್ಡೌನ್ ಆದಾಗ ಎಲ್ರು ಕೂಡ ಎಲ್ಲಿಗೆ ಹೋದ್ರು ಅಂದ್ರೆ ದಿನಸಿ ಅಂಗಡಿಗೆನೆ. ಬೆಳಗ್ಗೆ ಏನು ಆ ಟೈಮ್ ಕೊಟ್ಟಿದ್ರು ಆ ಟೈಮ್ಗೆ ಹೋಗಿ ಕ್ಯೂ ನಿಂತ್ಕೊಳ್ತಿದ್ವಿ ದಿನಸಿ ಅಂಗಡಿಯಲ್ಲಿ. ಏನು ಏನೇನ್ ಬೇಕು, ಅಕ್ಕಿ ಏನ್ ಬೇಕು, ರಾಗಿ ಏನ್ ಬೇಕು, ಭತ್ತ ಏನ್ ಬೇಕು, ಗೋಧಿ ಏನ್ ತಗೋಬೇಕು, ಎಣ್ಣೆ ಏನ್ ತಗೋಬೇಕು, ತರಕಾರಿ ಏನ್ ತೆಗೆದುಕೊಳ್ಬೇಕು ಅಂತ. ಅಂದ್ರೆ ಅವತ್ತು ಕೂಡ ಎಲ್ಲರಿಗೂ ಕೂಡ ರಜೆ ಇತ್ತು, ಲಾಕ್ಡೌನ್ ಆಗಿತ್ತು. ಆ ರೈತನಿಗೆ ಲಾಕ್ಡೌನೇ ಇಲ್ಲ. ರೈತ ಅವನು ಜಮೀನಿನಲ್ಲಿ ಅವನು ಬೆಳೆ ತೆಗೆಯೋದ್ರಲ್ಲಿ ಅವನು ತಲ್ಲೀನಾಗಿದ್ದ, ಅವನ ಪ್ರಾಣ ಭಯವನ್ನು ಬಿಟ್ಟು ಇವತ್ತು ಆ ಬೆಳೆ ಬೆಳೆದು ಅವನು ಕೊಡದೆ ಹೋಗಿದ್ದಿದ್ರೆ ಅವತ್ತು ಎಷ್ಟೋ ಜನ ಹೊಟ್ಟೆ ಹಸುವಿನಿಂದ ಸಾಯ್ತಿದ್ರು. ಇವತ್ತು ರೈತನ ಇವತ್ತು ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆಯನ್ನು ಅವಾಗ್ಲೇ ಹೇಳಿದ್ರು. ಇದನ್ನ ಯಾರು ಕೊಟ್ಟಿದ್ದು ಅಂದ್ರೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ಪ್ರಧಾನಿಯಾಗಿದ್ದಾಗ ಯಾರಿಗೆ ನಾವು ಹೆಚ್ಚು ಶಕ್ತಿಯನ್ನು ತುಂಬಬೇಕು ಅಂದ್ರೆ ಗಡಿಯಲ್ಲಿ ಯಾರು ನಮ್ಮ ದೇಶವನ್ನ ಕಾಯ್ತಾ ಇದ್ದಾನೆ, ಶತ್ರು ರಾಷ್ಟ್ರಗಳು ನಮ್ಮ ಮೇಲೆ ದಾಳಿ ಮಾಡದೇ ಇರ್ಲಿ ಅಂತೇಳಿ ತಮ್ಮ ಪ್ರಾಣದ ಹಂಗನ್ನು ಬಿಟ್ಟು ತಮ್ಮ ಮನೆ ಬಿಟ್ಟು ಹೋಗಿ ಗಡಿಯಲ್ಲಿ ಕಾಯ್ತಾ ಇದ್ದಾನೆ, ಅವನಿಗೆ ನಾವು ಶಕ್ತಿ ತುಂಬಬೇಕು, ಅವನಿಗೆ ಧೈರ್ಯ ತುಂಬಬೇಕು, ಅವನ ಸ್ವಾಭಿಮಾನದ ಬದುಕನ್ನು ನಾವು ಹಸನು ಮಾಡಬೇಕು. ಅದು ಬಿಟ್ರೆ ರೈತ ಯಾರಿದ್ದಾನೆ ಅವನಿಗೆ ನಾವು ಹೆಚ್ಚು ಶಕ್ತಿ ತುಂಬಬೇಕು ಅಂತೇಳಿ ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಮಾಡಿ ಅವತ್ತು ಆ ಕಾರ್ಯಕ್ರಮಗಳು ರೂಪಿಸಿದಂಥದ್ದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರೆಲ್ಲ ಕೂಡ ನಮಗೆ ಬಹಳಷ್ಟು ಮಾರ್ಗದರ್ಶನವನ್ನ ಮಾಡಿದ್ದಾರೆ. ಆದ್ರೆ ಇವತ್ತು ಇಷ್ಟಾದ್ರೂ ಕೂಡ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಗಿದ್ದಾವೆ, ಎಲ್ಲ ರಾಜಕೀಯ ಪಕ್ಷಗಳ ಸರ್ಕಾರಗಳು ಬಂದೋಗಿದ್ದಾವೆ. ಆದ್ರೆ ರೈತನ ಬೆಳೆದಂತ ಬೆಳೆಗೆ ಒಂದು ಸೂಕ್ತವಾದ ಬೆಲೆ ಸಿಗದೆ ಇದ್ರೆ ರೈತ ಕಷ್ಟದಲ್ಲಿ ಸಿಕ್ಕಾಕೊಳ್ತಾನೆ. ಯಾಕಂದ್ರೆ ಅವನು ಅವನು ಇಡೀ ಬೆವರಲ್ಲ, ಅದು ರಕ್ತ ಸುರಿಸಿ ಆ ಬೆಳೆ ಬೆಳೆಯುವಂಥದ್ದು. ಹಂಗಾಗಿ ಇವತ್ತು ರೈತನ ಕಷ್ಟವನ್ನ ನಾವೆಲ್ಲ ಕೂಡ ಕೇಳಬೇಕಾಗ್ತದೆ. ರೈತ ಸಂಘಟನೆಗಳು ಕೂಡ ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ. ಯಾತಕ್ಕಾಗಿ ರೈತ ದಿನಾಚರಣೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ ಅಂದ್ರೆ, ಇವತ್ತು ನಾವಿಲ್ಲಿ ಒಂದು ನಿಮಿಷ ಕಾಲ ಮೌನ ಆಚರಣೆ ಮಾಡಿದ್ವಿ. ಯಾರು ರೈತರ ಪರವಾಗಿ ಹೋರಾಟದಲ್ಲಿ ಭಾಗವಹಿಸಿರ್ತಾರೆ, ಯಾರು ರೈತರ ಸಮಸ್ಯೆಗಳಿಗೆ ಹೋರಾಟ ಮಾಡಿರ್ತಾರೆ, ರೈತರ ಸಮಸ್ಯೆಗಳಿಗೆ ಹೋರಾಟ ಮಾಡಿದಂತ ಕಾಲದಲ್ಲಿ ಯಾರು ನಿಧನ ಹೊಂದಿರ್ತಾನೆ ಅಥವಾ ಬೆಳೆ ತೆಗೆದು ಬೆಳೆ ಸಿಗದೆ ಸಾಲದ ಸುಳಿಗೆ ಸಿಲುಕಿ ಯಾರು ಅವನು ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ, ಅಂತವರಿಗೆ ಇವತ್ತು ನಾವಿಲ್ಲಿ ಮೌನವನ್ನು ಆಚರಣೆ ಮಾಡಿದ್ವಿ. ಈ ರೈತ ದಿನಾಚರಣೆ ಕೂಡ ಯಾಕೆ ಮಾಡ್ಬೇಕು ಅಂದ್ರೆ ರೈತನಿಗೆ ಪ್ರೋತ್ಸಾಹ ಮಾಡಬೇಕು. ರೈತ ಯಾರು ಉತ್ತಮವಾದಂತ ಬೆಳೆ ಬೆಳಿತಾನೆ, ರೈತ ರೈತ ಯಾರು ಹೆಚ್ಚು ಬೆಳೆ ಬೆಳಿತಾನೆ, ರೈತ ಯಾರು ಆ, ಪ್ರಶಸ್ತಿ ವಿಜೇತನಾಗಿರ್ತಾನೆ, ಅಂತವ್ರನ್ನೆಲ್ಲ ಕರೆಸಿ ಇಲ್ಲಿ ಗೌರವಿಸ್ತಕ್ಕಂಥ ಕೆಲಸವನ್ನ ಕನಿಷ್ಠ ರೈತ ದಿನಾಚರಣೆ ಮಾಡಿದ್ರೆ ಅವತ್ತಾದ್ರೂ ಮಾಡ್ತಾರಕ್ಕಂತ ಮಾಡ್ತಾರೆ ಅಂತಕ್ಕಂಥ ಉದ್ದೇಶದಿಂದ ರೈತ ದಿನಾಚರಣೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಮುಖಂಡರುಗಳು ಕೂಡ ಸರ್ಕಾರಗಳನ್ನು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು.